ಸಾಲಾಗಿದೆ ರೀ. ಯಾರು ಬಂದಾರ್ರಿ ನಿಂಬಲ್ಲಿ? ಯಾರು ಬಂದಾರ? ಹಾಂ ರೀ. ಈಗ ನಿಮ್ಗೆ ಹಬ್ಬಕ್ಕೆ ಏನಾರ ಊಟದ ವ್ಯವಸ್ಥೆ ಯಾರು ಮಾಡ್ಯಾರಿ? ಹಾಂ ರೀ. ಈಗ ಅದು KG Poojary sir ಬಂದಾರ್ರಿ ನಿಮ್ಗೆ ಎಲ್ಲ ನಿಮ್ಗೆ ಹಬ್ಬದ. ಹೌದು.
ಅವಾಗ ರೊಟ್ಟಿ ಮಾಡ್ತೇವೆ, ತಿಂತೇವೆ, ಹಂಗೆ ತಿಳ್ಕೊತ ಕೈ ಜೋಡ್ಕೊತ.
ಈಗ ರೀ ಸಾಹೇಬ್ರು ಕೊಡ್ಲಕತ್ತಾರ್ರಿ, ಅವ್ರು ಏನು ಹೇಳ್ತೀರಿ ಈಗ ಹಬ್ಬದ ಬಗ್ಗೆ?
ಎಲ್ಲಾರು ಕಲ್ಯಾಣ ಆಗ್ಲಿ, ನಮ್ಮಂಥವ್ರಿಗೆಲ್ಲ ಬಡವ್ರಿಗೆ ಸಹಾಯ ಮಾಡ್ಕೊತ ಹೋಗ್ರಿ. ಈಗ ನೋಡ್ರಿ, ತಿಂಗಳು ಆಯ್ತಲ್ಲಿ ನಮ್ಗೆ ಏನು
ಇಲ್ಲಮ್ಮ, ಬರ್ತಾರ ಮತ್ತೆ ಈಗ ಪರಿಹಾರ ಹೇಳಮ್ಮ ಅಧಿಕಾರಿಗಳಿಗೆ ಹೇಳ್ತಾನೆ.
ಹಬ್ಬ ಮಾಡ್ರಿ ಸರಿಯಾಗಿ ಎಲ್ಲ.
ಹೇಳಮ್ಮ, ಹೇಳ ಮಾತಾಡ್ತಾರೆ ತಹಸೀಲ್ದಾರಿಗೆ MLA ಅವ್ರಿಗೆ ಹೇಳ್ತೀನಿ.
ಮಾಡ್ತಾರೆ. ಈಗ ಸಾಹೇಬ್ರು ಕೊಡ್ಲಕತ್ತಾರ್ರಿ, ಅದು ಏನದ ಹಬ್ಬ ಮಾಡ್ರಿ, ಸರಿಯಾಗಿ ಮಾಡ್ರಿ, ಅವ್ರು ಏನದ ಮುಂದಿನ ಮಾಡ್ತಾರೆ.
ಇವತ್ತಿನ ದಿವಸ ನೀರು ಬಂದು ಮನಿ ಹೊಕ್ಕಿದ್ದೇವೆ. ಆದ ಕಾರಣ ಎಲ್ಲ ಮಂದಿ ಬಹಳ ಹೈರಾಣ ಪರಿಸ್ಥಿತಿಯಲ್ಲಿ ಇದ್ದಾರೆ. ಅವರಿಗೆ ಏನ್ರೆ ಗೌರ್ಮೆಂಟ್ ಸಹಾಯ ಮಾಡಬೇಕು ಮಾಡಿ ಕೇಳ್ಕೊಳ್ತಿದ್ದೇನೆ. KD Poojary ಅವರು ಇವತ್ತಿನ ದಿವಸ ಮಂದಿಗೆ ಅನ್ನದಾನ ಮಾಡಿ ಹೋಗಿರ್ತಾರೆ.
ಊಟದ ಗತಿಗಳಿಲ್ಲ. ಎಷ್ಟ ಪರಿಸ್ಥಿತಿ ಆಗಿದ್ರೆ 4-5 ದಿನ ಹೋತ.
ಪುಣ್ಯ ಬರ್ತದ.
ಈಗ ಶಾಸಕರು, ಆಡಳಿತ ಪಕ್ಷದವರು, ವಿರೋಧ ಪಕ್ಷದವ್ರು ಬಂದಾರಲ್ಲಮ್ಮ, ಅವ್ರ ಏನಾದ್ರು ನಿಮ್ಗೆ ಸಹಾಯ ಮಾಡಿದಾರ ಏನು? ನೀವು ಬಂದ್ ಭೇಟಿ ಆಗ್ಯಾರ ಯಾರಾದ್ರೂ ಬೇರೆದವರು?
ಇಲ್ರಿ, ಏನು ಭೇಟಿ ಆಗಿಲ್ರಿ.
ಇಲ್ಲಿ ಬಂದು ನಿಮ್ಗೆಲ್ಲ ನೆರೆ ಸಂತ್ರಸ್ತರಿಗೆ ಏನಾರು ಬಂದ್ ಭೇಟಿ ಆಗಿಲ್ಲ? ಯಾರು ಬಂದ್ ಸಹಾಯ ಮಾಡಕ್ ಬಂದಿಲ್ಲ ಯಾರು?
ಇಲ್ರಿ.
ಈಗ ಯಾರು ಬಂದಾರ್ರಿ? ಈಗ ನಿಮ್ಗೆಲ್ಲ ಕೊಟ್ರಲ್ಲ ಹಬ್ಬದ್ದೆಲ್ಲ ಊಟ?
ಇದು ಹಬ್ಬದ್ದು ಇವ್ರು ವಕೀಲ್ ಸಾಹೇಬ್ರು.
ಹಾ.
ಅಧಿಕಾರಿಗಳು ಎಲ್ಲ ಜನಪ್ರತಿನಿಧಿಗಳು ಓಟ್ ಹಾಕೊಂಡು ಹೋಗ್ತಾರ, ಮಾಡ್ಬೇಕು ಅವ್ರ ಕಷ್ಟಕ್ಕೆಲ್ಲ ಬರ್ಬೇಕಲ್ಲ.
ಓಟ್ ಹೊಡ್ಕೊಂಡ್ ಹೋತಾರ್ರಿ ಬರ್ತಿಲ್ಲ ಜನ್ಮ.
ಕಷ್ಟಕ್ಕೆಲ್ಲ ಆಗ್ಬೇಕಲ್ಲಮ್ಮ. ಓಟ್ ಕೊಡ್ತಾರ ಬಂದು ಹೇಳಿ ಈ ಸಲ ಮಾಡೋಣ ಆ ಸಲ ಮಾಡೋಣ ಅಂತ ಎಷ್ಟ್ ಸಲ ಮಾಡ್ಬೇಕು ಅವ್ರಿಗೆ?
ಇಲ್ಲ, ಸಲ ಇದ್ದವ್ರು ಕುಡಿಲಕ್ಕ ಹಾಕಿ ಹರ್ಕೊಂಡ್ ಹೋಗೋರು ಹೋಗ್ತಾರ.
50 ವರ್ಷ ಆಯ್ತು ಅದೇ ಮಾಡೋದು ನಡೆದ್ರಿ.
ಮತ್ತೆ
ಯಾರು ಬಂದಿಲ್ಲ.
ಯಾರು ಬರೋರು?
ಆಯ್ತು, ಮಾತಾಡೋಣ ತೋರಿ ತಹಸೀಲ್ದಾರ್ಗೆ ಮೇಲವ್ರಿಗೆ ಕೇಳೋಣ. ಈ ಟೈಪ್ ಅವ ಇಂಥ ಹಳ್ಳಿಗಳು ಇವೆಲ್ಲ ಪುನರ್ವಸತಿ ಆಗ್ಬೇಕಲ್ಲ.
ಸರ್,
ಮತ್ತೆ ಕುರ್ಸಂಗಿ ತೆಲ್ಲುಣಿಗಿ ಮಾಡೋಣಮ್ಮ, ಮಾಡೋಣ.
ಬರ್ತಾರ, ನೋಡ್ತಾರ, ಹೋಗ್ತಾರ್ರಿ. ಏನ್ ಮಾಡಿಲ್ರಿ ನಮ್ಮಂತವ್ರಿಗೆ, ನಮ್ಮಂತ ಗರೀಬರಿಗೆ ಏನು ಮಾಡಿಲ್ರಿ.
ಹೇಳ್ಸನ್ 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 ಹೇಳ್ಸನ್. ಅವ್ರ ಅಧಿಕಾರಿಗಳಾರ ಮತ್ತೆ ಆರಿಸ್ ಬಂದಾರ, ಅವ್ರು ಮಾಡ್ಬೇಕಲ್ಲ, ಅವ್ರ ಜವಾಬ್ದಾರಿ ಇದಲ್ಲ, ಮಾಡ್ಬೇಕು. ಬರ್ತಾರ, ಬರ್ಲಾರ್ದ ಹೆಂಗೆ?
ನಮ್ಮಂತವ್ರಿಗೆ ನೀವು
ಈಗ
ಓಟ್ ತೊಗೊಳಕ್ ಬರ್ತಾರ, ಮತ್ತೆ ಇಲ್ಲಿ ಕೆಲಸ ಮಾಡ್ಲಕ್ ಬರ್ಬಾರ್ದ?
ಮಾಡ್ಲಾರ್ದ ಮತ್ ಯಾರ್ ಮಾಡ್ಬೇಕ್ರಿ ನಮ್ಮಂತವ್ರಿಗೆ?
ನೀವೆಲ್ಲ ನಿರಾಶ್ರಿತರಾಗಿರಿ, ಮನೆ ಮಠ ಕಳ್ಕೊಂಡಿರಿ, ನೀರೆಲ್ಲ ಮನೆ ಹೋಗ್ಯಾವ.
ಮತ್ತ ಮತ್ತ ಮತ್ತೆ ಹೌದಮ್ಮ.
ಅದಕ್ಕೆ ವಕೀಲ ಸಾಹೇಬ್ರು ಏನ್ ಮಾಡ್ಯಾರ, ಹಬ್ಬ ಏನಪ್ಪ ಅಂದ್ರೆ ನಿಮ್ಮ ಹಬ್ಬ ಎಲ್ಲ ಮೂರಬಟ್ಟೆ ಸಂಸಾರ ಮೂರಬಟ್ಟೆ ಆಗಿರ್ತಲ್ಲ, ಹಬ್ಬಕ್ಕೆ ಏನಪ್ಪ ಅಂದ್ರ ಉಪಜೀವನ ಒಂದು ಹಬ್ಬ ಮಾಡ್ಲಿಕ್ಕೆ ಏನಪ್ಪ ಅಂದ್ರೆ ಒಂದು ಸ್ವಲ್ಪ ಅಕ್ಕಿ, ಬೇಳೆ, ಮಸಾಲೆ ಸಾಮಗ್ರಿಗಳು, ಎಣ್ಣೆ, ರವಾ ಎಲ್ಲ ಕೊಡ್ತಾ ಇದ್ದಾರೆ. ನಿಮ್ಗೆ ಒಂದೆರಡು ದಿವಸ ಉಪಯೋಗ ಮಾಡಿ ಸರ್. ಅವ್ರೇನು ರಾಜಕಾರಣ ಎಲ್ಲ ವಕೀಲರು ಅದಾರ.
ಇವ್ರು ವಕೀಲ್ ಸಾಹೇಬರ್ ಅದಾರ್ರಿ ಅವ್ರು.
ಹಾ, ಏನ್ ರಾಜಕೀಯ ಸಲುವಾಗಿ ಬಂದಿಲ್ಲ
ಯಾರು ರಾಜಕಾರಣ ಏನಿಲ್ಲ. ರಾಜಕೀಯ ಏನಿಲ್ಲ.
ತೆಲ್ಲುಣಿ ಗ್ರಾಮದ
ಏನೋ ನಾವು ನಿಮ್ಮಂಗೆ ಬಡವ್ರ ಮಗ ಇದ್ದೀನಿ, ನಾನು ಏನು ಶ್ರೀಮಂತಲ್ಲ. ಹಾ ಅಷ್ಟೇ. ಹಾ, ನಮಗ ಬಡತನದ ಕಷ್ಟ ಏನು ನಮ್ಗೆ ಗೊತ್ತದ, ಅದಕ್ಕಾಗಿ
ನಮ್ ದಯ ನಮಗ, ನಿಮ್ ದಯ ನಮಗ.
ತೆಲ್ಲುಣಿ ಗ್ರಾಮದಲ್ಲಿ ಈ ಗ್ರಾಮ ಆಗ್ಯದ ಅಂತ.
ಮತ್ತೆ ಇಂಥ ಈ ವಯಸ್ಸಾದಂಥವ್ರು ನೀವೆಲ್ಲ ಇದ್ರಿ, ಈ ರೀತಿ ಮಳೆಗಳು ಬಂದು ಮತ್ತ ಎಲ್ಲ ಮುಳುಗಡೆ ಆದಾಗ ಬರ್ಬೇಕು.
ಮನಿ ಮಾರ ಇದ್ದಿದ್ದಿಲ್ಲ ಅಂದ್ರ ಕೀಳ ಎಲ್ಲಿ ಹೋಗಿ ಇಡ್ಬೇಕ್ರಿ ನಾವು? ಏನ್ ಸುದ್ದಿ ಇದೇ ವರ್ಷ ಇದೇ ಕಿತ್ಕೊಂಡ್ ಹೋಗಾರ ಅಂತಂದ್ರ ಬಡವ್ರಿಗೆ ಯಾರ್ ನೋಡ್ಬೇಕ್ರಿ?
ನಿಮಗೆಲ್ಲ ಬರೋದಕ್ಕಿಂತ ಮುನ್ನೆಚ್ಚರಿಕೆ ಕೊಟ್ಟು ಒಯ್ದು ಬೇರೆ ಕಡೆ ಎಲ್ಲಾರು ಏನಪ್ಪಾ ಅಂತಂದ್ರೆ ವಸತಿ ಮಾಡಿ ಅಲ್ಲಿ ಗಂಜಿ ಕೇಂದ್ರ ಅದಾನ, ಇಲ್ಲಿ ಗಂಜಿ ಕೇಂದ್ರ ಮಾಡಿಲ್ಲ.
ಯಾರ್ ನೋಡ್ಬೇಕ್ರಿ? ನಮ್ ಮೊದಲ್ ಮನಿ ಬೇಕ್ರಿ, ಇರ್ಲಕ್ರ ಮನಿರ ಬ್ಯಾಡ್ರಿ. ಹರ್ಕೊಂಡ್ ಹೋದೆ ಅಂದ್ರ ಹ್ಯಾಂಗ್ ಮಾಡಮ್ರಿ?
ಮತ್ತೆ ಇಲ್ಲೆಲ್ಲ ಮುಳುಗಡೆ ಆದ್ರೂ ಗಂಜಿ ಕೇಂದ್ರ ಇಲ್ಲ ಅಂದ್ರೆ ಹೆಂಗಿಲ್ಲಿ?
ತಲಾ ಇದು PDO ಅವರಿಗೆ ಅದು ಮಾತಾಡಿದ್ರು ಸರ್.
ಇಲ್ಲ, ಮನಿನೇ ಇದ್ದಿದ್ದಿಲ್ಲ ಅಂದ್ರ ನಾವ್ ಎಲ್ಲಿ ಇಡ್ಬೇಕ್ರಿ?
ನಾಳೆ ಸತ ಮಾತಾಡಿದ್ರೆ ಯಾರು ರೆಸ್ಪಾನ್ಸ್ ಮಾಡ್ತಾ ಇಲ್ರಿ.
ಹಾ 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 ಮತ್ತೆ ಹೆಂಗ ಹೇಳ್ರಿ? ಇಷ್ಟೆಲ್ಲ ನೀವು ಮೆಂಬರ್
ಇಲ್ರಿ ಸರ,
ಈ ಮಾತು
ಲೀಡರ್ಗಳಿಗೆಲ್ಲ
ನಮಗ
MLA ಅವರಿಗೂ ಹೇಳಿದೇವ್ರಿ.
ಮಾತು ಅವ್ರು ಕೇಳಂಗಿಲ್ಲ, ಅವ್ರು ತಲೆ ಹೋಗಲ್ಲ, ಅವ್ರ ಕಿವ್ಯಾಗ ಹೋಗಲ್ಲ ಅವ್ರಿಗೆ.
ಮನಿನೇ ಇದ್ದಿದ್ದಿಲ್ಲ ಅಂದ್ರ ಎಲ್ಲಿ ಹೋಗಿ ಇಡ್ಬೇಕು? ಮನಿ ಬೇಕೇನ್ರಿ ಇಲ್ರಿ?
ಹಾ, ಮತ್ತ ಚುನಾವಣೆದಾಗ ಬರ್ತಾರ, ಈಗ ಯಾಕೆ ಬರಬಾರ್ದು?
ಕಳ್ತನ ಮಾಡಿ ಬರ್ಲಕ್ಕ ಬಡವ್ರ ಮನಿನೇ ಬೇಕು
ಸ್ಪಂದಿಸ್ಬೇಕಲ್ಲ ಪಾಪ. ಇಂಥವೆಲ್ಲ ಓಲ್ಡ್ ಏಜ್ ವಯಸ್ಸಿನವ್ರು ಅದಾರ, ವೃದ್ಧಾಪ್ಯ ಆದವರಿಗೆ ಇವರಿಗೆಲ್ಲ ಪುನರ್ವಸತಿ ಮಾಡಿಕೊಡ್ಬೇಕು.
ಗ್ರಾಮ ಪಂಚಾಯತ್ ಅವ್ರಿಗೆ ಹೇಳಿದೇವ್ರಿ, PDO ಅವರಿಗೆ.
ಹ್ಯಾಂಗ್ ಮಾಡ್ಬೇಕು, ಹ್ಯಾಂಗಿಲ್ಲ ಹೇಳ್ರಿ.
ಹಾ, ಬರ್ತಕ್ಕಂಥದ್ದು ಇಲ್ಲ, ಮುಳುಗಡೆ ಇದ್ದು ತೆಲ್ಲುಣಿಗಿ ಗ್ರಾಮ ಸಂಪೂರ್ಣ ಏನದ
ಮೊದಲ್ ನಮಗ ಮನಿ ಬೇಕ್ರಿ.
ಬೋರಿ ಸರ್.
ಗೋರಿ ದಂಡಿಯಲ್ಲಿ ಇದ್ದಿದ್ರಿಂದ ಪ್ರತಿ ವರ್ಷ ಏನಪ್ಪಾ ಅಂತಂದ್ರೆ ಇದು ಮುಳುಗಡೆ ಆಗ್ತಿರೋದ್ರಿಂದ ಜನರಿಗೆ ವಸತಿ ಮತ್ತು ಅವರ ಜೀವಕ್ಕೆ ಏನದ ಅಪಾಯಕರವಾದಂತ ಮಟ್ಟದಲ್ಲಿದ್ದಾರೆ. ಮತ್ತು ಅವರೆಲ್ಲ ಈ ಒಂದು ಬೋರಿ ಹಿನ್ನೀರು ಬರೋದ್ರಿಂದ ಸಂಪೂರ್ಣವಾಗಿ ಎಲ್ಲ ತೆಲ್ಲುಣಿಗಿ ಮುಳುಗಿ ಹೋಗೋದ್ರಿಂದ ಜನರದ್ದು ಜೀವನ ಅಸ್ತವ್ಯಸ್ತ ಆಗಿ ಅವ್ರು ಸಂಕಷ್ಟದಲ್ಲಿದ್ದಾರೆ, ಅವ್ರು ಕಣ್ಣೀರು ಹಾಕ್ತಾ ಇದ್ದಾರೆ. ಇದಕ್ಕೇನಪ್ಪಾ ಅಂತಂದ್ರೆ ಸರ್ಕಾರ ಎಚ್ಚೆತ್ತುಕೊಂಡು ಜನಪ್ರತಿನಿಧಿಗಳಾಗಿರ್ಬೋದು, ಅಧಿಕಾರಿಗಳು ಬಂದು ಏನಪ್ಪಾ ಅಂತಂದ್ರೆ ಸ್ಪಂದಿಸಿ ಇದಕ್ಕೆ ಈ ಗ್ರಾಮಕ್ಕೆ ಏನಪ್ಪ ಪುನರ್ವಸತಿ ವ್ಯವಸ್ಥೆ ಮಾಡಿ ಅವರಿಗೆಲ್ಲ ಪುನರ್ ವ್ಯವಸ್ಥೆ ಮಾಡಿಕೊಡ್ತಕ್ಕಂಥದ್ದು ಸರ್ಕಾರದ ಜವಾಬ್ದಾರಿ ಅದ ಮತ್ತು ಪ್ರತಿನಿಧಿಗಳ ಜವಾಬ್ದಾರಿ ಅದ. ಇಲ್ಲಿ ತನಕ ತಾವು ಬಂದು ಹೋಗಿದ್ರಿ ಅಂತ ತಿಳ್ಕೊಂಡು ಹೇಳ್ತಾರೆ, ಯಾರೂ ಇದಕ್ಕೆ ಸ್ಪಂದಿಸಿಲ್ಲ. ತಾವೇನಪ್ಪ ಅಂತಂದ್ರೆ ಈ ಒಂದು ಸಮಸ್ಯೆಗಳಿಗೆ, ಜನರ ಸಮಸ್ಯೆಗಳಿಗೆ ಸ್ಪಂದಿಸಿ ಪುನರ್ವಸತಿ ಆಗ್ತಕ್ಕಂಥ ಒಂದು ವ್ಯವಸ್ಥೆ ಈ ಮುಂದಿನ ದಿನಮಾನಗಳಿಗೆ ಆಗಬೇಕು. ಈ ಕುರಿತು ಏನಪ್ಪ ಅಂತಂದ್ರೆ ಜನಪ್ರತಿನಿಧಿಗಳು ನಮ್ಮ ಶಾಸಕರನ್ನು ವಿಧಾನಸಭೆಯಲ್ಲಿ ಚರ್ಚಿಸಿ ಇದಕ್ಕೆ ಇವೆಲ್ಲ ಇವತ್ತು ಈಗ ನಾವು ಹೋಗಿ ಬಂದಂಥ ದಿಕ್ಸಂಗಿ ಆಗಿರ್ಬೋದು, ಗೌರ ಆಗಿರ್ಬೋದು, ಮತ್ತೇನಪ್ಪ ಅಂತಂದ್ರೆ ತೆಲ್ಲುಣಿಗೆ ಆಗಿರ್ಬೋದು, ಜೇವರ್ಗಿ ಕೆ, ಜೇವರ್ಗಿ ಬಿ, ಇವೆಲ್ಲ ಪುನರ್ವಸತಿ ಒಂದು ಇದರಲ್ಲಿ ಹಂತದಲ್ಲಿ ಅದಾವ. ಇವಕ್ಕೆ ಪುನರ್ವ್ಯವಸ್ಥೆ ಮಾಡ್ತಕ್ಕಂಥದ್ದು ಅವರ ಒಂದು ಜವಾಬ್ದಾರಿ ಅದ. ಅವರು ಜವಾಬ್ದಾರಿಯಿಂದ ನುಣುಚ್ಕೊಳ್ತಾ ಇದ್ದಾರೆ. ಜನರಿಗೆ ಏನಪ್ಪ ಅಂದ್ರೆ ಬರೀ ಆಶ್ವಾಸನೆ, ಟೊಳ್ಳು ಆಶ್ವಾಸನೆ ಕೊಡೋದ್ರಿಂದ ಜನರದ ಯಾವ ಸಮಸ್ಯೆಗಳು ಪರಿಹಾರ ಆದಂಗೆ ಆಗಂಗಿಲ್ಲ. ಆ ಪರಿಹಾರಕ್ಕೆ ಏನಪ್ಪ ಅಂತಂದ್ರೆ ತಾವು ಪ್ರಯತ್ನ ಮಾಡಬೇಕು. ಆ ಪ್ರಯತ್ನ ನೀವು ಮಾಡಿಲ್ಲ ಇಲ್ಲಿವರೆಗೆ. 50 ವರ್ಷ ಏನಪ್ಪ ಅಂದ್ರೆ ರಾಜಕೀಯ ಮಾಡ್ಕೊತ ಬಂದಿದ್ದೀರಿ. ಅದರ ಋಣ ಜನ ನಿಮ್ಮನ್ನ ಯಾವತ್ತೂ ನಿಮ್ಗೆ ಓಟ್ ಕೊಟ್ಟು ಏನೋ ನಿಮ್ಮ ಮೇಲೆ ಭರವಸೆ ಇಟ್ಕೊಂಡು ಏನಪ್ಪ ಅಂತಂದ್ರೆ ಮತ ನೀಡಿದಾರೆ. ಅದಕ್ಕೆ ಅವ್ರ ಋಣವನ್ನು ತೀರಿಸುವಗೋಸ್ಕರ ಆದ್ರೂ ಕೂಡ ಜನರ ಕಣ್ಣೀರಿಗೆ ಏನಪ್ಪ ಕಣ್ಣೀರು ಒರೆಸ್ತಕ್ಕಂಥ ಕೆಲಸ ತಾವು ಮಾಡಬೇಕು. ಇದು ಏನಪ್ಪ ಅಂದ್ರೆ ಕರ್ನಾಟಕ ಸರ್ಕಾರದಲ್ಲಿ ನೀವೇನಪ್ಪ ಅಂತಂದ್ರೆ ವಿಧಾನಸಭೆಯಲ್ಲಿ ಚರ್ಚಿಸಿ ಜನರಿಗೆ ನ್ಯಾಯವನ್ನು ಕೊಡಿಸ್ತಕ್ಕಂಥ ಕೆಲಸ ಮಾಡಬೇಕು ಅಂತಕ್ಕಂಥದ್ದು ಈ ದಿಶೆಯಲ್ಲಿ ನಾನು ಏನಪ್ಪ ಅಂತ ಹೇಳ ಬಯಸ್ತಾ ಇದ್ದೀನಿ. ಅದೇ ರೀತಿಯಾಗಿ ತಾವು ಶೀಘ್ರವಾಗಿ ಈ ಜನರ ಒಂದು ಸಮಸ್ಯೆಗಳಿಗೆ ಸ್ಪಂದಿಸದಿದ್ದರೆ ಮುಂದಿನ ದಿನಮಾನಗಳಲ್ಲಿ ಏನಪ್ಪ ಅಂತಂದ್ರೆ ಜನರು ರೊಚ್ಚಿಗೆದ್ದು ಹೋರಾಟಕ್ಕೆ ಇಳಿಬೇಕಾಗ್ತಂತ ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತಾ ಇದ್ದೀನಿ. ಯಾರು ಬರ್ರಿ
ಕೆ.ಜಿ.ಪೂಜಾರಿ ಸರ್ ಅವರು ತಂದು ನಿಮ್ಗೆ ಹಬ್ಬದೆಲ್ಲ ಊಟಕ್ಕೆ ಏನು ಇರಬೇಕು ದಿನಸಿ ವಸ್ತುಗಳನ್ನು ಕೊಟ್ಟಿದ್ದಾರೆ. ಈಗ ಏನು ಹೇಳ್ತೀರಿ? ಈಗ ಆಡಳಿತ ಪಕ್ಷದವರು ವಿರೋಧ ಪಕ್ಷದವರು ಎಲ್ಲರೂ ಬಂದು ಹೋದ್ರು ಕೂಡ ಏನು ಮಾಡಿಲ್ಲ. ನಿಮ್ಮ ಮಾಡಿದಾರೋ ಇಲ್ಲೋ?
ಯಾರೂ ಮಾಡಿಲ್ರಿ.
ಮತ್ತೆ ಈಗ ಮಾಡಿದಾರಲ್ಲ ಸಾಹೇಬ್ರು, ಏನು ಮಾಡಿದಾರ? ನಿಮ್ಗೇನು ಏನು ಅನ್ಸಕತ್ತದ ಇದ್ರ ಬಗ್ಗೆ? ಏನು
ಸಾಹೇಬ್ರು ಮಾಡ್ಯಾರ, ಬಗರು ಜನ ಬಗರು ಬಡವ್ರು ಜನ ಅದ ಕೊಟ್ಟಾರ, ಸಹಾಯ ಮಾಡ್ಲಕತ್ತಾರ.
ಚಲೋ ಮಾಡ್ಯಾರ. ಹಾಕ್ಯಾರಿ ನೋಡ್ತಾ ಅಂದ್ರ ಸಾಕ್ರಿ, ದಯ ಮಾಡ್ಲಕತ್ತಾರ, ಸಹಾಯ ಮಾಡಿ.
ಬಡವ್ರಿಗೆ ಇಟ್ರಿ ಭಾಳ ಇಲ್ದ ಇಟ್ರಿ ಅನ್ನ ಹಾಕ್ಯಾರ.
ಹಾಂ
ಅಂದ್ರೆ ಈ ದಿನ ನಮಗೆ ಯಾರೂ ನೋಡಿಲ್ಲ, ಯಾರೂ ಮಟ್ಟಿಲ್ಲ, ಯಾರು ಇಲ್ಲ. ಇವ್ರು ಮಾಡ್ಯಾರ, ಇವ್ರು ಕಲ್ಯಾಣ ಆಗ್ಲಿ, ಕಲ್ಯಾಣ ಆಗ್ಲಿ. ಇವ್ರದ್ದು ಇವ್ರು ನಮ್ಮಂತಾರ ಬಡವ್ರಿಗೆ ಅನ್ನಾರ ಇವ್ರು ನೋಡ್ಕೊತ ಹೋಗ್ಲಿ. ಅಂದ್ರೆ ನಮಗ್ ಮನೆ ಮಾಡೋ ಜನ ಇಸ್ಕೊಳ್ರಿ, ನಿಮ್ಗೆ ಕೈ ಮುಗ್ದು ಹೇಳ್ತೇವೆ ನಾವು. ನಮ್ಮ ಮಕ್ಕಳ ಜನ ಇದ್ದೇವ್, ನಮ್ದೇನ್ ಹಳತನ ಹಾಡ್ಲಕತ್ತಲ್ರಿ. ಈಗ ನಮ್ ಮನಿ ಬೇಕ ನೋಡ್ರಿ ಇರ್ಲಕ್ಕ.
ನನಗೆ ಇದ್ರು ಯಾರು
ನಮಗ ಅನ್ನ
ಬಿಟ್ಟು ರಾಜಕೀಯ ಬಿಟ್ಟು ಜನರ ಸಮಸ್ಯೆಗಳಿಗೆ ಸ್ಪಂದಿಸ್ಬೇಕು. ನಮಗೆ ಜನರ ಸಮಸ್ಯೆ ನೋಡ್ಬೇಕು. ನೀವೆಲ್ಲರೂ ಒಂದಾಗಿ ಮಾಡ್ಬೇಕು. ಈಗ ಆಡಳಿತದವರು ವಿರೋಧದವರು ಇಬ್ಬರು ಕೂಡಿ ಮಾಡ್ಬೇಕು ಕೆಲಸ ಇದು. ಬಿಟ್ಟು ಸುಮ್ಮನೆ ಸುಮ್ಮನೆ ಅವರೊಂದು ಅಲಿಗೇಷನ್ ಮಾಡೋದು, ಇವರೊಂದು ಅಲಿಗೇಷನ್ ಮಾಡೋದು ಮತ್ತೆ ಮಾಡ್ಬೇಕ್ರಿ.
ಬಂದಾರ ಹೇಳ್ತಾರೆ, ಏನ್ ಮಾಡೋದ್ರೆ ಬಿಡೋದ್ರಿ.
ಮತ್ತೆ ಜವಾಬ್ದಾರಿ ಅದಲ್ಲ ಅವ್ರಿಗೆ. ಏನ್ ನಮಗದ ನಿಮಗದ ಹೇಳ್ರಿ, ಮಾಡೋರು ಅವ್ರೇ ಅಲ್ಲ. ಮತ್ತೆ ಅವ್ರಿಗೆ ಯಾಕೆ ನಾವು ಇದು ಮಾಡಿದೆ ಅವ್ರಿಗೆ ನಾಯಕರು?
ಏನು ಹೇಳ್ರಿ, ಏನಾಗ್ಯದ ಸಮಸ್ಯೆ ನಿಮ್ದು?
ಅಂದ್ರೆ ಏನ್ರಿ ಸಮಸ್ಯೆ ಅಂದ್ರೆ ಸರ, ಬೆಳಗಾವ್ ನಿದ್ದೆ ಆಗಲ್ಲ, ಯಾವಾಗ್ಲೂ ಹಿಂಗ್ ಬತ್ತು ನಾವು ಸಾಯ್ತೇವು. ಹಿಂದ್ ಇದ್ದದ ಕರೆ ಅನುಕೂಲ ಮಾಡ್ಕೊಡ್ರಿ. ಹ್ಯಾಂಗ ಅನುಕೂಲ ರೀ ಅಂದ್ರೆ ಹಳ್ಳ ಬಂದು ಹೊಕ್ತು ಊರ್ ಹೋಯ್ತದ್ರಿ, ಆ ಕಡೆ ಹೋಗೋದ್ರಿ. ನಾವು ಸಾಯ್ತೇವ್ರಿ, ಅಷ್ಟತನ ಉಳಿಯಲ್ಲ.
ಏನಿಲ್ಲ ಏನಿಲ್ಲ.
5 ವರ್ಷ ನಿನ್ ಸರ 2020ರಾಗ ರೀ ಬೋಟ್ನಾಗ ತಂದಕ್ಕೆ ಒಯ್ದಿದ್ದೆವು.
ಹ್ಞೂ ಹ್ಞೂ
ಅದೇ ಮತ್ತೆ ಇಂಥ ಸಮಸ್ಯೆ ಅದ.
ಎತ್ಕೊಂಡ್ ಒಯ್ದಾರಿ ಪೊಲೀಸರು, ಇನ್ನೊಂದ್ ಮುದುಕ್ ಸತ್ತದ.
ಯಾವ ಪೇಷಂಟ್ಗಳು ಇದ್ದು ಡೆಲಿವರಿ ಕೇಸ್ ಇದ್ದು ಅದನ್ನ ಮಾಡ್ಬೇಕಂತ ಹೇಳ್ರಿ ನೋಡೋಣ.
ಹ್ಯಾಂಗ್ ಮಾಡೋದ್ರಿ ಸರ, ನೀವೇ ಹೇಳ್ರಿ.
ಮತ್ತೆ ಇವರೆಲ್ಲ ಬರ್ತಾರಲ್ಲ ರಾಜಕಾರಣಿಗಳು, ನಮ್ಮ ಎಲ್ಲ ನಾಯಕರು ಬಂದಾಗ ಇವೆಲ್ಲ ನೋಡಲ್ಲ, ಕಣ್ಣಿಗೆ ಕಾಣಲ್ಲ ಅವ್ರಿಗೆ. ನಿಮ್ ಸಮಸ್ಯೆ ಏನಂತೇಳಿ ಈ ಗ್ರಾಮ ಪ್ರತಿ ವರ್ಷ ಇಷ್ಟು ನಡೆಯೋದಿಲ್ಲ.
ಕಾಣಿಸದ್ರಿ ಸರ
ಇದು ಮಳೆಗಾಲಕ್ಕೆ ಇಷ್ಟು ಹೈರಾಣ ಆಗೋದಿಲ್ಲ.
ಹಾ ಇಟ್ ನಡೆದ್ರಿ.
ಈ ಹಿನ್ನೀರು ಬರ್ಬೇಕು, ಎಲ್ಲ ಮುಳುಗಡೆ ಆಗ್ಬೇಕು. ನಿಮ್ಮ ಸಮಸ್ಯೆಗಳು ಎಷ್ಟದಾವ ನೋಡ್ಬೇಕಲ್ಲ.
ನೋಡ್ಬೇಕಿಲ್ರಿ ಸರ.
ಮತ್ತೆ
ನೀರ್ ಬಿಟ್ಟವ್ರ ಅಲ್ಲಿ ಕುಂದಿರ್ತಾರ, ಅವ್ರ ಮಹಾರಾಷ್ಟ್ರ ಅವ್ರು ಬಿಡ್ತಾರ, ಕರ್ನಾಟಕ ಅವ್ರು ಹರ್ಕೊಂಡ್ ಹೋದ್ರ ಅವ್ರಿಗೆ ಏನ್ ಆಗತ್ತಿಲ್ಲ
ಅವ್ರು ಮಹಾರಾಷ್ಟ್ರದವ್ರು ಬಿಡ್ತಾರ. ಹಾ ಹಾ
ನೋಡಿ ಏನ್ ಹೇಳಕ್ ಮಾಡ್ಬೇಕಲ್ರಿ, ಅದು ಏನು ಮಾಡ್ಲಿಲ್ಲ.
ಏನಾದ್ರು ಗೊತ್ತಾಗಬೇಕಲ್ಲ, ನಿಮ್ ಬಾಯಿಂದ ಗೊತ್ತಾಗ್ತದ, ನಿಮ್ಗೆ ಕೇಳಿದಾಗ ಗೊತ್ತಾಗ ನೀವ್ ಏನ್ ಅನುಭವಿಸಿದ ಕಷ್ಟ ಅನ್ನೋದು ಅದು ನಿಮಗ್ ಗೊತ್ತ. ಬರೇ ನೋಡಿ ಹೋದ್ರೆ ಆಗಲ್ಲ, ಅದು ಹೇಳ್ಬೇಕು. ನಿಮ್ಮ ಸಮಸ್ಯೆಗಳ ಆಲೋಚನೆ ಅವ್ರು ಯಾರು ಬೇಕಲ್ಲ.
ನಿಂದೆಲ್ಲಿ ಬರ್ತದೆ?
ಅಧಿಕಾರಿಗಳು ಯಾರು ಸ್ಪಂದಿಸಿಲ್ಲ. ಇದನ್ನ ಪುನರ್ವಸತಿ ಮಾಡ್ತಕ್ಕಂಥದ್ದು, ಪುನರ್ ಶಿಫ್ಟಿಂಗ್ ಆಗಬೇಕು ಮತ್ತು ಇದಕ್ಕೆಲ್ಲ ಪರಿಹಾರ ಕೊಡಬೇಕು. ಈ ಏನು ಜನ ಏನು ಮನೆಗಳನ್ನ ಕಳ್ಕೊಂಡಿದ್ದಾರೆ, ಆ ಮನೆಗಳದ್ದು ಏನಪ್ಪ ಅಂತಂದ್ರೆ ವೆಲ್ವೇಷನ್ ಮಾಡಿ ಅವರಿಗೆ ಅದು ಪರಿಹಾರಧನ ನೀಡಿ ಅವ್ರಿಗೆ ಪುನರ್ವಸತಿ ಮಾಡ್ತಕ್ಕಂಥ ಕೆಲಸ ಸರ್ಕಾರದ. ಸರ್ಕಾರ ಇದ್ರ ಬಗ್ಗೆ ಏನಪ್ಪ ಅಂತಂದ್ರೆ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಬೇಗ ಏನಪ್ಪ ಇದ್ರ ಬಗ್ಗೆ ಒಂದು ನಿರ್ಧಾರವನ್ನು ಕೈಕೊಂಡು ಈ ಏನು ಸಂತ್ರಸ್ತರಿದ್ದಾರೆ ಈ ಎಲ್ಲ ಜನರ ಕಣ್ಣೀರಿಗೆ ಏನಪ್ಪ ಅಂತಂದ್ರೆ ಅವ್ರು ಸ್ಪಂದಿಸಿ ಅವರ ಸಮಸ್ಯೆಗಳನ್ನ ಬಗೆಹರಿಸಬೇಕು. ಒಂದು ವೇಳೆ ಬಗೆಹರಿಸದಿದ್ರೆ ಎಲ್ಲ ಜೇವರ್ಗಿ ಬಿ ಗ್ರಾಮದ ಈ ಎಲ್ಲ ತಾಯಿಂದರಾಗಿರ್ಬೋದು, ನಮ್ಮ ಅಣ್ಣ ತಮ್ಮಂದಿರು ನಾಳೆಗೆ ಏನಪ್ಪ ಬೀದಿಗಿಳಿದು ನಾವು ಹೋರಾಟ ಮಾಡಬೇಕಾಗ್ತದೆ. ಅದಕ್ಕೆ ಶಾಸಕರು ಮತ್ತು ಅಧಿಕಾರಿಗಳು ಎಚ್ಚೆತ್ತುಕೊಂಡು ಬೇಗ ಏನಪ್ಪ ಅಂತಂದ್ರೆ ಸರ್ಕಾರಕ್ಕೆ ಈ ಸದನದಲ್ಲಿ ಇದನ್ನು ಚರ್ಚೆ ಮಾಡಿ ಏನಪ್ಪ ಅಂತಂದ್ರೆ ಈ ಸಚಿವ ಸಂಪುಟದಲ್ಲಿ ನಿರ್ಧಾರವನ್ನು ಕೈಕೊಂಡು ಬೇಗ ಪರಿಹಾರ ಮಾಡ್ತಕ್ಕಂಥ ಕೆಲಸ ಶಾಸಕರು ಮಾಡಬೇಕಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ಈ ಹಳ್ಳ ಹೊಕ್ಕೇನಪ್ಪ ಜಮೀನುಗಳು ಕೂಡ ಎಲ್ಲ ಏನೋ ಸಂಪೂರ್ಣವಾಗಿ ನಾಶ ಆಗಿ ಹೋಗಿದ್ದಾವೆ. ಅದರ ಪರಿಹಾರನೂ ಕೂಡ ಈಗ ಒಂದು ಎಕರೆಗೆ ಏನಪ್ಪ ಅಂತಂದ್ರೆ ನೀವು ಹೆಕ್ಟರ್ಗೆ 4-8,500 ಕೊಟ್ಟರೆ ಸಾಲದು. ಒಂದೊಂದು ಎಕರೆಗೆ ಏನಪ್ಪ ಅಂದ್ರೆ ನಮ್ಮ ರೈತರಿಗೆ ವಿಚಾರ ಮಾಡಿದಾಗ ಎರಡೆರಡು ಎಕರೆಗೆ 45,000 ರೂಪಾಯಿ ನಾವು ಖರ್ಚು ಮಾಡಿದವರು ವಕೀಲ್ ಸಾಹೇಬ್ರೆ ಅಂತಂದ್ರು. ಅದ್ರ ಬಗ್ಗೆ ಕೂಡ ವಿಚಾರ ಮಾಡಬೇಕು. ಒಂದು ಎಕರೆಗೆ ಅವ್ರು 25,000 ಖರ್ಚು ಮಾಡಿದಾರಂದ್ರೆ ನೀವು 4,000 ಕೊಡ್ತೀರಪ್ಪ ಅಂತಂದ್ರೆ ಯಾವ ಲೆಕ್ಕ ಅದು? ಒಂದು ಎಕರೆಗೆ 25,000 ಪರಿಹಾರ ಆಗಬೇಕು. ಇದರಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಎರಡೂ ಇಬ್ಬರು ಕೈ ಜೋಡಿಸಬೇಕು. ಇಲ್ಲೇನಪ್ಪ ರಾಜಕಾರಣಿಗಳು ನೀವು ಒಬ್ರಿಗೊಬ್ಬರು ಕಿರ್ಚಾಟ ಬಿಟ್ಟು ಒಬ್ರಿಗೊಬ್ಬರು ಏನಪ್ಪ ಅಂತಂದ್ರೆ ಎರ್ಚಾಟ ಬಿಟ್ಟು ಏನಪ್ಪ ಅಂತಂದ್ರೆ ನೀವು ಇಲ್ಲಿ ರಾಜಕೀಯ ಮಾಡಬೇಡ್ರಿ. ಈ ಸಂದರ್ಭದಲ್ಲಿ ನೀವು ಪಕ್ಷಭೇದ ಮರೆತು ಜನರ ಕಷ್ಟಗಳಿಗೆ, ಈ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಸಮಸ್ಯೆಗಳಿಗೆ ಕಷ್ಟಗಳಿಗೆ ಸ್ಪಂದಿಸಿ ನೀವು ಮುಂದೆ ರಾಜಕೀಯ ಮಾಡ್ಕೋತವ್ರು ನಾವು ಬೇಡನಿಲ್ಲ. ಈ ಜನರ ಕಣ್ಣೀರು ಒರೆಸ್ತಕ್ಕಂಥ ಕೆಲಸ ನೀವು ಮಾಡಬೇಕು ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ನಾನು ತಮಗೇನಪ್ಪ ಅಂದ್ರೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀನಿ.
ಸರ್ ಸ್ವಲ್ಪ ಒಳಗೆ ಹೋರಿ ಸರ್, ಹೋರಿ ಹೋರಿ ಸರ್, ಒಳಗೆ ಹೋರಿ.
ಮನೆ ಇಲ್ಲ, ಪಿಂಚಣಿ ಯೋಜನೆ ಇಲ್ಲ, ಆಧಾರ್ ಕಾರ್ಡ್ ಇಲ್ಲ, ರೇಷನ್ ಕಾರ್ಡ್ ಇಲ್ಲ ಸರ್.
ಪೂರ್ಣ ಹಾಳಾಗಿ ಹೋಗ್ಬಿಟ್ಟದ. ಇಲ್ಲಿ ನೀರು ಕೂಡ್ಲಕ್ಕ ಸಹಿತ ಇದು ಈಗಾಗಲೇ ಏನಪ್ಪಾ ಅಂತಂದ್ರೆ ಸ್ಪಂದಿಸಲಿಲ್ಲಪ್ಪ ಅಂತಂದ್ರೆ ಮುಂದೆ ದೊಡ್ಡ ಸಮಸ್ಯೆಗಳನ್ನು ಎದುರಿಸಬೇಕಾಗ್ತದ. ತಾವು ಎಚ್ಚರದಿಂದಿರಬೇಕು, ಎಚ್ಚರಿಕೆ ವಹಿಸ್ಕೋಬೇಕು. ಜನರಿಗೆ ಈ ಸಮಸ್ಯೆಗಳಿಗೆ ಸ್ಪಂದಿಸಿ ಬೇಗ ಅವ್ರ ಸಮಸ್ಯೆಗಳನ್ನ ಪರಿಹಾರ ಮಾಡ್ತಕ್ಕಂಥ ಕೆಲಸ ಎಲ್ಲಾ ಜನಪ್ರತಿನಿಧಿಗಳದ. ಇಲ್ಲಿ ಜನಪ್ರತಿನಿಧಿಗಳು ತಮ್ಮ ಜವಾಬ್ದಾರಿಯಿಂದ ನುಣುಚ್ಕೊಳ್ತಾ ಇದ್ದೀರಿ. ತಮ್ಮ ಜವಾಬ್ದಾರಿಯಿಂದ ತಾವೆಲ್ಲ ಏನದ ಹಿಂದಕ್ಕೆ ಸರಿದು ಇಲ್ಲಿ ನಿಷ್ಕಾಳಜಿ ವಹಿಸ್ತಾ ಇದ್ದೀರಿ. ಇದರಿಂದ ಜನ ಕಷ್ಟದಲ್ಲಿದ್ದಾರೆ, ಅರ್ಥ ಮಾಡ್ಕೋಬೇಕಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಅವರಿಗೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ.
ಏನು ಜೇವರ್ಗಿ ಬಿ ಗ್ರಾಮದ ಇಲ್ಲಿ ಏನದ ಅಂದ್ರ ಹಳ್ಳ ಬಂದು ಹಳ್ಳ ತೇಲಾಗ್ಬಿಟ್ಟ ಸರ್.
ಹ್ಮ್ ಹ್ಮ್
ಹಳ್ಳ ಬಂದು ಒಟ್ಟು ಎಲ್ಲ ನೀರ್ ಒಟ್ಟು ಊರಾಗ ಹೊಕ್ಕಿ ಜನರ ಸ್ಥಿತಿ ಗಂಭೀರ ಆಗ್ಯದ ಸರ್.
ಹ್ಮ್ ಸೋಲೆ ಹಾ
ಜನರ ಸ್ಥಿತಿ ಗಂಭೀರ ಆಗ್ಯದ. ಇಂಥ ಹೆಣ್ಮಕ್ಳು ಏನದಾರ, ಇಂಥವ್ರು ಒಂದು 4-5 ಕುಟುಂಬಗಳದಾವ ಸರ್.
ಹಾ ವೃದ್ಧಾಪ ಇದ್ದವ್ರಿಗೆ. ಹ್ಮ್ ಹ್ಮ್
ಅವ್ರಿಗೆ ಏನಿಲ್ಲ ಸರ್, ಆಧಾರ್ ಕಾರ್ಡ್ ಇಲ್ಲ, ರೇಷನ್ ಕಾರ್ಡ್ ಇಲ್ಲ, ಮನೆ ಇಲ್ಲ, ಒಂದ್ ಪಿಂಚಣಿ ಯೋಜನೆ ಇಲ್ಲ.
ಹ್ಮ್
ಇವೆಲ್ಲ ಮಾಡ್ಕೋಬೇಕಾದ್ರ ಕಾಸ್ಟ್ ಇನ್ಕಮ್ ಇಲ್ಲ, ಏನಿಲ್ಲ ಸರ್. ಇಂಥವ್ರೆಲ್ಲ ಇವೆಲ್ಲ ಮಾಡ್ಕೋಬೇಕಾದ್ರೂ ದುಡ್ಡು ಖರ್ಚು ಮಾಡ್ಬೇಕು ಸರ್.
ಹ್ಮ್
ದುಡ್ಡು ಇವ್ರಿಗೆ ಕೊಡಕ್ಕಾಗಲ್ಲ ಸರ್.
ಹೌದು ಸರ್.
ಇವರು ಇಂಥ ಪರಿಣಾಮಕಾರಿಯಾದಂತ ಈ ಪ್ರವಾಹದಲ್ಲಿ ಕೂಡ ಇಂಥ ಪರಿಸ್ಥಿತಿ ಒಳಗ ಇವ್ರು ಜೀವನ ಮಾಡ್ಲಾಕತ್ತಾರ ಸರ್.
ಕೆಟ್ಟ
ಇವ್ರಿಗೆ ಏನೂ ಇಲ್ಲ.
ಹ್ಮ್
ಈಗ ನೀವು ಬಂದು ಸಾಂತ್ವನ ಹೇಳಿ ಕೊಟ್ಟು ಹೋಗ್ತಾ ಇದ್ದೀರಾ, ಅವರಿಗೆ ಗಂಜಿ ಏನಾದ್ರು ಕೊಟ್ಟು ಹೋಗ್ತಾ ಇದ್ದೀರಾ.
ಹ್ಮ್ ಹ್ಮ್
ಇದಕ್ಕ ನಮ್ಮ ಜೇವರ್ಗಿ ಬಿ ಗ್ರಾಮದಿಂದ ನಾವು ನಿಮ್ಗೆ ಧನ್ಯವಾದಗಳು.
ಏನಿಲ್ಲ, ನಾವು ಬಡವ್ರ ಮಕ್ಕಳಿದ್ದೀವಿ, ಬಡವ್ರ ಕಷ್ಟ ನಮ್ಗೆ ಗೊತ್ತದ ಅಂತ ಹೇಳಿ ಬಂದೀವಿ ಅಟ್ಟೆ. ನಾವೇ ದೊಡ್ಡ ಶ್ರೀಮಂತರಲ್ಲ, ಏನಲ್ಲ. ನನ್ನ ಕೈಲಿ ಆದಷ್ಟು ನಾ ಮಾಡ್ತಾ ಇದ್ದೀನಿ. ಯಾಕಂದ್ರೆ ನಮ್ಮ ವಕೀಲರು ನಮ್ಮ ಮೊದಲೇ ಅಧ್ಯಕ್ಷರಿದ್ರು ನಮ್ಮ ಸಂಘದ್ದು.
ಹೌದು ಸರ್,
ಸೊ ಅವರು ಅವರ ಗರಡಿಯಲ್ಲಿ ನಾವು ಬೆಳೆದಿದ್ದೇವೆ, ಅವರ ಆಶೀರ್ವಾದ ನಮಗೂ ಅದ. ಅದಕ್ಕಾಗಿ ಗ್ರಾಮದ ನಮಗೆ ಆಶೀರ್ವಾದ ಬಹಳ ಅದ. ಅದಕ್ಕಾಗಿ ನಮಗೂ ಏನೇ ಗ್ರಾಮದ ಮೇಲೆ ಪ್ರೀತಿ ಅದ. ಜೊತೆಗೆ ಏನಪ್ಪ ಅಂದ್ರೆ ಇಂಥವೆಲ್ಲ ಈ ಪುನರ್ವಸತಿ ಮಾಡ್ತಕ್ಕಂಥದ್ದು ಸರ್ಕಾರ ಜವಾಬ್ದಾರಿ ಅದ. ಇವೆಲ್ಲ ಸಮೀಕ್ಷೆ ಮಾಡಿ ಇವಕ್ಕೆಲ್ಲ ಒಂದು ನಿಗದಿ ಬೆಲೆ ಕಟ್ಟಿ ಈ ಹೊಸ ಒಂದು ಜಮೀನುಗಳನ್ನು ಖರೀದಿ ಮಾಡಿ ಅಲ್ಲಿ ಏನದ ಪುನರ್ವಸತಿ ಮಾಡಬೇಕು.
ಹೌದು ಸರ್, ಹೌದು ಸರ್, ಹೌದು ಸರ್.
ಸರ್ಕಾರದ ಕೆಲಸ ಇವೆಲ್ಲ. ಪ್ರತಿ ಬರ್ತೀರಿ, ಪ್ರತಿ 50 ವರ್ಷಗಟ್ಟಲೆ ರಾಜಕೀಯ ಮಾಡಿದ್ರಿ, ಇಂಥವಕ್ಕೆಲ್ಲ ತಾವು ವ್ಯವಸ್ಥೆ ಮಾಡ್ಬೇಕು, ಅದು ಅವ್ರ ಜವಾಬ್ದಾರಿ ಅದು.
ಹಾಂ ಸರ್, ಹಾಂ ಸರ್.
ಇದ್ರ ಬಗ್ಗೆ ಸ್ಪಂದಿಸ್ತಿಲ್ಲ ಅಂತಪ್ಪ ಅಂತಂದ್ರೆ ಅವ್ರು ಬರೇ ಚುನಾವಣೆದಾಗ ಬಂದು ಹೋದ್ರೆ ಹೆಂಗ? ಎಲ್ಲ ಸಂದರ್ಭದಲ್ಲಿ ಅವ್ರ ಕಷ್ಟಕ್ಕೂ ಆಗ್ಬೇಕಲ್ಲ. ಬಡವ್ರ ಕಷ್ಟಕ್ಕೆ ಆಗ್ಲಿಲ್ಲಪ್ಪ ಅಂತಂದ್ರೆ ಎದಕ್ಕಿದು?
ಇದು
ಜನಪ್ರತಿನಿಧಿಗಳಾಗದೆ ಅವ್ರ ಕಷ್ಟಕ್ಕೆ ಆಗ್ಬೇಕು, ಅವ್ರ ಸಮಸ್ಯೆಗಳಿಗೆ ಅವ್ರ ಮೂಲ ಸೌಕರ್ಯಗಳ ಒದಗಿಸೋ ಸಲುವಾಗಿ ಅಲ್ಲ ಇವರೆಲ್ಲ ಶಾಸಕರಾಗೋದು, ಜನಪ್ರತಿನಿಧಿಗಳಾಗೋದು. ಮತ್ತೆ ನಮ್ಮ ಇವರು ಗುರುಪ್ರಸಾದಗಳು ಹೇಳ್ದಂಗ ಇವ್ರು ಏನಪ್ಪಾ ಅಂತಂದ್ರೆ ಪಂಚಾಯತಿ ಒಳಗೆ ಇಷ್ಟೆಲ್ಲ ಹಗರಣಗಳು ನಡೆದ್ರು ಕೂಡ ಯಾ ಮೇಲಾಧಿಕಾರಿಗಳಿಗೆ ಹೇಳಿದ್ರು ಏನಪ್ಪಾ ಯಾರು ಕೇರ್ ಮಾಡ್ತಾ ಇಲ್ಲಪ್ಪ ಅಂತಂದ್ರೆ ಇದು ಯಾವ ಮಟ್ಟಿಗೆ ಇದು ಬೆಳವಣಿಗೆ ಅದ ಅನ್ನೋದು ಗೊತ್ತಾಗ್ತದೆ. ಇದಕ್ಕೆ ಯಾರ್ಯಾರ್ದು ಏನದ ಆಶೀರ್ವಾದ ಹಸ್ತ ಅದ, ಕೈವಾಡದ ಏನದು. ಅದಕ್ಕೆ ಇದಕ್ಕೇನಪ್ಪಾ ಅಂತಂದ್ರ ತನಿಖೆಗೆ ಒಪ್ಪಿಸ್ಬೇಕಾಗ್ತದ. ಈ ಶಿವಳ್ಳಿ ತನಿಖೆ ಆಗ್ಲಿ ಅಥವಾ ಈ ಲೋಕಾಯುಕ್ತರು ಕೂಡ ಇದ್ರ ಬಗ್ಗೆ ನಾವು ತಿಳಿಸ್ಬೇಕಾಗ್ತದ. ಮತ್ತು ಇದಕ್ಕೂ ಯಾರು ಬಗ್ಲಿಲ್ಲಪ್ಪ ಅಂತಂದ್ರೆ PIL ಹಾಕಿ ಹೈಕೋರ್ಟ್ ನಲ್ಲಿ ಇದ್ರ ಬಗ್ಗೆ ಎನ್ಕ್ವೈರಿ ಮಾಡಿಸಿ ಇದೆಲ್ಲ ನಾವು ದಾಖಲೆಗಳನ್ನ ಪಡ್ಕೊಂಡು ಮುಂದೆ ದೊಡ್ಡ ಹೆಜ್ಜೆ ಇಡಬೇಕಾಗ್ತದ. ಅದಕ್ಕೆ ತಾವೆಲ್ಲ ಎಚ್ಚೆತ್ಕೋಬೇಕು ಇವೆಲ್ಲ ವಿಷಯದ ಬಗ್ಗೆ.
ನೀರೆಲ್ಲ ಒಳಗೆ ಹೋದ್ರು ಯಾರು ದಾಡ್ ಮಾಡಂಗಿಲ್ರಿ. ಎಷ್ಟು ಮಂದಿ ಬಂದ್ ಬಂದ್ ಹೋಗ್ಯಾರಿ, ಫೋಟೋ ತಗೊಂಡಾರಿ, ಏನು ಕೊಟ್ಟಿಲ್ಲ ಬಿಟ್ಟಿಲ್ರಿ.
ಹಾಂ ಹಾಂ
ಆಯ್ತು, ಪ್ಯಾಟಿಗೆ ಹೋಗಿ ಬಂದಿದ್ದೇವ್ರಿ, ಏನ್ ಕೊಟ್ಟಿಲ್ಲ ಬಿಟ್ಟಿಲ್ರಿ. ಇನ್ನ ಅವ್ರಿಗೆ ಅಂದ್ರೆ ಇದೇ ನೋಡ್ರಿ ನಮ್ಗೆ ಬಂದಿದ್ದು.
ಹಾಂ ರೀ. ಯಾರು ಇವ್ರು ಕೊಟ್ಟಾರಲ್ರಿ, ಯಾರು ಇವ್ರು?
ಇವ್ರು ಏನ್ ಕೊಟ್ಟವ್ರ ಅವ್ರ ಹೆಸರು ಗೊತ್ತಿಲ್ಲಲ್ರಿ ನಮ್ಗ.
KG Poojary sir.
Teja Poojary ರೀ, KG Poojary.
KG Poojary. ಹಾಂ ಹಾಂ, ಯಾರು ಕೊಟ್ಟಿಲ್ಲ.
ಇದೇ ನೋಡ್ರಿ ನಮಗ್ ಬಂದಿದ್ದು. ಯಾರು ಒಬ್ರು ಏನು ಏನು ಕೊಟ್ಟಿಲ್ಲ ನೋಡ್ರಿ.
ಆಡಳಿತ ಪಕ್ಷದವರು ಯಾರು, ವಿರೋಧ ಪಕ್ಷದ
ಯಾರು ಒಬ್ರು ಕೊಟ್ಟಿಲ್ರಿ. ಫೋಟೋ ತಕೊಂಡ್ ಹೋಗ್ಯಾರಿ, ಹೊಳ್ಳಿ ಬಂದಿಲ್ರಿ ಅವ್ರು.
ಹಾಂ ರೀ.
ಯಾರು ಏನು ಕೊಟ್ಟಿಲ್ಲ.
ಅಧಿಕಾರಿಗಳು ಸರಿಯಾದಂತ ಸಮೀಕ್ಷೆ ಮಾಡಿ ಸರಿಯಾದಂತ ರೈತರಿಗೆ ಏನದ ನಿಜವಾದ ಫಲಾನುಭವಿಗಳಿಗೆ ಅದು ಸಿಗಬೇಕು ಅಂತಕ್ಕಂಥದ್ದು ನನ್ನ ಒಂದು ಅಭಿಪ್ರಾಯ ಆಗಿದೆ. ಅದೇ ರೀತಿಯಾಗಿ ಇವತ್ತ ಎಷ್ಟೋ ನಮ್ಮ MLA ಅವರು 50 ವರ್ಷದಿಂದ ರಾಜಕೀಯ ಮಾಡಿದ್ದಾರೆ, ಒಬ್ರು 30 ವರ್ಷ ಮಾಡಿದ್ದಾರೆ, ಒಬ್ರು 20 ವರ್ಷ ಮಾಡಿದ್ದಾರೆ. ಈ ರೀತಿ ಮಾಡಿದವರು ಕೂಡ ಆ ಸಂತ್ರಸ್ತರ ಏರಿಯಾಗಳಿಗೆ ಹೋಗಿ ಸಾಂತ್ವನ ಹೇಳಿದ್ರೆ ಅವರು ಹೊಟ್ಟೆ ತುಂಬಲ್ಲ ಮತ್ತು ಅವ್ರ ಕಷ್ಟಗಳಿಗೆ ಸ್ಪಂದಿಸಬೇಕು. ಇವತ್ತು 20 ಹಳ್ಳಿಗಳು ಏನಪ್ಪಾ ಅಂತಂದ್ರೆ ಈ ಬೋರಿ ದಂಡೆಯಲ್ಲಿ ಇರ್ತಕ್ಕಂಥ, ಭೀಮಾ ನದಿಯಲ್ಲಿ ಇರ್ತಕ್ಕಂಥ 20-30 ಹಳ್ಳಿಗಳು ಏನಪ್ಪಾ ಅಂದ್ರೆ ಮುಳುಗಡೆದಾಗವ. ಅವುಗಳನ್ನ ಪುನರ್ವಸತಿ ಮಾಡ್ಬೇಕಂತ ಒಬ್ಬರ ಬಳಿನೂ ನಿಮ್ಮಲ್ಲಿ ಆ ಯೋಜನೆಗಳು ಬರ್ತಾ ಇಲ್ಲ, ಆ ವಿಚಾರಗಳು ಬರ್ತಾ ಇಲ್ಲಪ್ಪ ಅಂತಂದ್ರೆ ಅವೆಲ್ಲ ನಮ್ಮ ಮುಂದೆ ಇವತ್ತು ನಾವು ಹೋದಾಗ, ಸಮೀಕ್ಷೆಗೆ ಹೋದಾಗ, ಜನರ ಭೇಟಿಗೆ ಹೋದಾಗ ಅವರೆಲ್ಲ ತಮ್ಮ ಅಳಿಲನ್ನು ತೋಡ್ಕೊಂಡು ಕಣ್ಣೀರ್ ಹಾಕಿದ್ರು. ನಮಗೆ ಕೇಳೋರು ಯಾರ್ರಿ ಅಂತ ಹೇಳಿ. ಎಲ್ಲ ನಮ್ಮ ಮನೆಯಲ್ಲಿ ನೀರು ಹೊಕ್ಕವ, ನಾವ್ ಎಲ್ಲಿ ಹೋಗಿ ಹೊರಗಡೆ ಹೋಗಿ ಶಾಲೆಯಲ್ಲಿ ಇದ್ದು ಏನಪ್ಪಾ ಅಂತಂದ್ರೆ ಉಪವಾಸ ಮಕ್ಕೊಂಡಿದ್ದೇವೆ, ನಮಗೆ ಯಾರು ಅನ್ನ ಹಾಕಿಲ್ಲ, ಯಾವ ಇದನ್ನು ಮಾಡಿಲ್ಲ ಅಂತ ತಿಳ್ಕೊಂಡು ಸಾಕಷ್ಟು ಜನ ಮಹಿಳೆಯರು ಕಣ್ಣೀರ್ ಹಾಕಿದ್ರು. ಅದೆಲ್ಲ ಈಗ ನಾವು ಸಮೀಕ್ಷೆ ಮಾಡಿದಾಗ ನಮಗೆಲ್ಲ ತಿಳಿದು ಬಂತು. ಆದ್ರೆ ನಾನು ಇವತ್ತಿನ ದಿವಸ ಎಲ್ಲ ಸಮೀಕ್ಷೆಗೆ ಹೋಗಿದ್ದು ಉದ್ದೇಶ, ನಾವೇನೋ ನಮ್ಮ ಒಂದು ರಾಜಕೀಯ ಯಾವ ಉದ್ದೇಶನೂ ಇಲ್ಲ, ನಮಗೆ ರಾಜಕೀಯ ಅವಶ್ಯಕತೆನೂ ನಮಗಿಲ್ಲ. ಆದ್ರೆ ಜನರಿಗೆ ನಾವು ಏನಪ್ಪಾ ಅಂದ್ರೆ ಕಡುಬಡತನದಲ್ಲಿ ಹುಟ್ಟಿದವರಿದ್ದೀವಿ, ನಾವು ಭೀಮಾ ನದಿ ದಡದಲ್ಲಿ ಇದ್ದವರಿದ್ದೀವಿ. ಆ ಪರಿಸ್ಥಿತಿ ಏನಂತ ನನಗೂ ಗೊತ್ತು. ಬಡತನದಲ್ಲಿ ಹುಟ್ಟಿದವರಿಗೆ, ಹಸಿವಿದ್ದವನಿಗೆ ಹಸಿವಿನ ಅರಿವು ಉಂಟಾಗ್ತದ, ಉಂಡವ್ರೇನು ಬಲ್ಲ ಹಸಿವಿಂದ ಅಂತ ಹೇಳಿ. ಹಂಗ ಇವತ್ತ ಪಾಪ ಜನ ಅತ್ಯಂತ ಕಡುಬಡವರು, ನಿರ್ಗತಿಕರು, ಬಡತನ ರೇಖೆಯಿಂದ ಕೆಳಗಿರ್ತಕ್ಕಂಥ ಜನರಿಗೆ ನಾವು ವಿಸಿಟ್ ಕೊಟ್ಟಾಗ ಅವ್ರು ಕಣ್ಣೀರ್ ಹಾಕಿದ್ರು. ಅಂತವ್ರಿಗೆ ಏನದ ನನ್ನ ಒಂದು ಅಲ್ಪ ಸೇವೆಯನ್ನ ನನಗೆ ಮಾಡ್ಬೇಕಂತ ನನ್ನ ಮನಸ್ಸಿಗೆ ಅನಿಸ್ತು. ಆ ಕಾರಣಕ್ಕಾಗಿ ಮಾಡಿದ್ದೀನಿ. ಇದರ ಉದ್ದೇಶ ಯಾವುದೂ ಇಲ್ಲ, ನಮಗೇನು ರಾಜಕೀಯ ಉದ್ದೇಶ ಇಲ್ಲ, ಅಥವಾ ಯಾರು ವಿರೋಧ ಮಾಡ್ಬೇಕನ್ನೋದಿಲ್ಲ, ಯಾರ ಪರನೂ ಇಲ್ಲ. ಸೊ ಅದೇ ರೀತಿಯಾಗಿ ಅದು ತಮಗ್ ಬಿಟ್ಟಿದ್ದು. ತಾವೆಲ್ಲ ಏನಪ್ಪಾ ಅಂತಂದ್ರೆ ಚುನಾವಣೆಯಲ್ಲಿ ಸಾಕಷ್ಟು ಏನಪ್ಪಾ ಅಂತಂದ್ರೆ ಅವ್ರ ಹೆಗಲ ಮೇಲೆ ಏನೋ ಮತದಾರರ ಹೆಗಲ ಮೇಲೆ ಹಾಕೊಂಡು ಅವರಿಗೆ ಅತ್ಯಂತ ಕಾಳಜಿ ಕಕ್ಲತಿ ಮಾಡ್ಕೊತು ಪ್ರೀತಿ ತೋರಿಸ್ತೀರಿ. ಆ ಪ್ರೀತಿ ಇವತ್ತಿನ ದಿವಸ ಅವ್ರ ಕಷ್ಟದಲ್ಲಿದ್ದಾಗ ಅವರಿಗೆ ತಾವು ಪ್ರೀತಿ ತೋರಿಸ್ಬೇಕಾಗಿತ್ತು. ಆದ್ರೆ ಇವತ್ತಿನ ದಿವಸ ಆ ಪ್ರೀತಿ ಅವ್ರ ಬಳಿ ಕಾಣ್ತಾ ಇಲ್ಲ. ನಾವು ಅವರಿಗೆ ವಿಚಾರಣೆ ಮಾಡಿದಾಗ, ಜನರಿಗೆ ಏನಪ್ಪಾ ಕೇಳಿದಾಗ, ಶಾಸಕರು ಬಂದಿರೇನು, ಎಲ್ಲ ಜನಪ್ರತಿನಿಧಿಗಳು ಬಂದಿರಂದ್ರೆ ಬಂದು ಹೋಗ್ಯಾರ ಸರ್, ನಮ್ಗೆ ಯಾರು ನಮ್ಮ ಕಷ್ಟನ ಕೇಳಿಲ್ಲ, ಏ ಬಾಣನು ಹೇಳೋನು ಕೇಳಂತ ಹರಕಿ ಸುದ್ದಿ ಕೊಟ್ಟು ಹೋಗಿದಾರ. ಎಲ್ಲರೂ ಬಂದಾರ, ವಿರೋಧ ಪಕ್ಷದವರು ಬಂದಾರ, ಆಡಳಿತ ಪಕ್ಷದವರು ಬಂದಾರ. ಆದ್ರೆ ಈ ರೀತಿ ಆಗ್ಬಾರ್ದು. ತಮಗೇನಪ್ಪಾ ಅಂತ ತಮ್ಮ ಮೇಲೆ ಏನಾದ್ರು ವಿಶ್ವಾಸ ಇಟ್ಕೊಂಡು ತಮಗೆಲ್ಲ ಮತವನ್ನು ಕೊಟ್ಟು ಏನಾದ ಆರಿಸ್ ತಂದು ನಿಮ್ಗೇನಾದ ಪ್ರತಿನಿಧಿಗಳನ್ನಾಗಿ ಮಾಡಿದಾರ, ವಿರೋಧ ಪಕ್ಷದವ್ರನ್ನಾಗಿ ಮಾಡಿದಾರ, ಒಂದು ನಿಮಗೊಂದು ಶಕ್ತಿ ಕೊಟ್ಟಿದ್ದಾರೆ ಅವರು. ಮತದಾನದ ಶಕ್ತಿ ಕೊಟ್ಟು ನಿಮಗೊಂದು ಬೆಂಬಲ ತೋರಿಸಿ ನೀವು ನಮ್ಮ ನಾಯಕರಂತ ಹೇಳಿ ಗುರುತಿಸ್ಕೊಂಡ್ರೆ, ನೀವು ಈ ರೀತಿಯಾಗಿ ಅವರಿಗೆ ಒಂದು ಕಷ್ಟ ಕಾಲಿಲ್ಲಪ್ಪ ಅಂತಂದ್ರ ಅದು ಜನರು ಏನಾದ್ರ ಅವರು ತಮಗೆ ಮತ ನೀಡಿದ್ದು ಅದು ನಿರರ್ಥಕ ಆಗ್ತದ, ಅರ್ಥ ಕಳ್ಕೊತದ. ಅದಕ್ಕೆ ತಾವು ಸ್ಪಂದಿಸಬೇಕಾಗಿತ್ತು. ಇವತ್ತಿನವರೆಗೆ ಯಾರು ಸ್ಪಂದಿಸಿಲ್ಲ. ಅದನ್ನ ತಮಗ್ ಬಿಟ್ಟಿದ್ದದು, ಸ್ಪಂದಿಸ್ರಿ ಬಿಡ್ರಿ, ಅದು ನಿಮಗ್ ಬಿಟ್ಟಿದ್ದದು. ಅದ್ರ ಬಗ್ಗೆ ನಾವೇನು ಎರಡು ಮಾತಾಡಕ್ಕಾಗಲ್ಲ. ಅದು ತಮ್ಮ ಸ್ವಇಚ್ಛ, ತಮ್ಮ ತಮ್ಮ ವೈಯಕ್ತಿಕ ವಿಚಾರದ ಬಗ್ಗೆ ನಾವೇನು ಹೇಳಲ್ಲ. ಆದ್ರೆ ಜನರ ಕಷ್ಟಗಳಿಗೆ ಏನಪ್ಪಾ ಅಂತಂದ್ರೆ ನಾವು ಸ್ಪಂದಿಸ್ರಿ ಅಂತಕ್ಕಂಥದ್ದು ಆ ಕೇಳುವ ಒಂದು ಹಕ್ಕು ನಮಗಿದೆ. ಅದು ಮಾತ್ರ ನಾವು ನಿಮ್ಗೆ ಕೇಳ್ತೀವಿ. ಇವತ್ತ ತಾಲೂಕಿನಾದ್ಯಂತ ಆದಂತ ಕಷ್ಟ ನಷ್ಟಗಳಿಗೆ ಜನರು, ಬಡತನ ರೇಖೆ ಕೆಳಗಿರ್ತಕ್ಕಂಥವ್ರು, ಬಡತನ ರೈತರು ಇವರೆಲ್ಲ ಕಷ್ಟದಲ್ಲಿದ್ದಾರೆ. ಅವರ ಸಮಸ್ಯೆಗಳಿಗೆ ಸ್ಪಂದಿಸ್ರಿ. ಅವರಿಗೆ ಸಾಲ ಮನ್ನಾ ಮಾಡೋ ಸಲುವಾಗಿ ಅವರ ಸಾಲ, ರೈತರ ಸಂಪೂರ್ಣ ಸಾಲ ಮನ್ನಾ ಮಾಡ್ರಿ. ಇವತ್ತು ತಾವೆಲ್ಲ ಸಾಕಷ್ಟು ಏನದ ತಮಗೆ ಬರ್ತಕ್ಕಂತ ಏನು ಅನುದಾನವ ಅದು ಸದ್ಬಳಕೆ ಮಾಡ್ಕೋರಿ. ಅದೇ ರೀತಿಯಾಗಿ ತಮಗೆ ಒಂದು ವೇಳೆ ಆ PD ಖಾತೆಯಲ್ಲಿ ಏನಪ್ಪಾ ಅಂತಂದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ PD ಖಾತೆಯಲ್ಲಿ ಹಣ ಇದೆ ಅಂತೇಳಿ. ಅದನ್ನ ಸಾರ್ಥಕ ಆಗಾಗ ಅದೇ ರೀತಿಯಾಗಿ ಇವತ್ತು ನಮ್ಗೆ 19, ಈ ನಮ್ಮ ಕರ್ನಾಟಕ ರಾಜ್ಯದಿಂದ 19 ಲೋಕಸಭಾ ಸದಸ್ಯರನ್ನ ಆಯ್ಕೆ ಮಾಡಿ ಕಳಿಸಿದ್ದೇವೆ. ಅವರು ಕೂಡ ಏನಪ್ಪಾ ಅಂತಂದ್ರೆ ಈ ಒಂದು ಕರ್ನಾಟಕದಲ್ಲಿ ಯಾವ ಒಂದು ಕ್ಷೇತ್ರಕ್ಕೂ ಹೋಗಿ ಏನಪ್ಪಾ ಅಂತಂದ್ರೆ ಅವರು ಸಮೀಕ್ಷೆ ಮಾಡಿಲ್ಲ, ಅವರು ಸಾಂತ್ವನೂ ಹೇಳಿಲ್ಲ, ಯಾವ ಪರಿಹಾರ ಬಗ್ಗೆನೂ ಹೇಳಿಲ್ಲ. ಕೇಂದ್ರ ಸರ್ಕಾರಕ್ಕೂ ಕೂಡ ಜವಾಬ್ದಾರಿ ಅದ. ನಾವು 19 ಲೋಕಸಭಾ ಸದಸ್ಯರನ್ನ ಆರಿಸಿ ಕಳಿಸುವಪ್ಪ ಅಂತಂದ್ರೆ ಅದ್ರ ನಮ್ಮ ಭಾಗ ಅಲ್ಲಿ ಕರ್ನಾಟಕದ ಭಾಗ ಏನದ ಕೇಂದ್ರದಲ್ಲಿದೆ. ಕೇಂದ್ರ ಸರ್ಕಾರವೂ ಕೂಡ ಇದಕ್ಕೆ ಸ್ಪಂದಿಸಿ ಇಲ್ಲಿ ಯಾವುದೇ ಒಂದು ರಾಜಕೀಯ ಆಗಲಿ ಪಕ್ಷಭೇದವನ್ನು ಮರೆತು ತಾವೆಲ್ಲರೂ ಕೂಡಿ ಜನರ ಕಷ್ಟಕ್ಕೆ ಮಾಡ್ತಕ್ಕ ಕಷ್ಟಕ್ಕೆ ಏನಪ್ಪಾ ಅಂತಂದ್ರೆ ತಾವು ಸ್ಪಂದಿಸಬೇಕು, ಅವರ ಸಮಸ್ಯೆಗಳನ್ನ ಬಗೆಹರಿಸಬೇಕು. ಜನರಿಗೆ ಏನಪ್ಪಾ ಅಂತಂದ್ರೆ ಅನೇಕ ಈ ಹಳ್ಳಿಗಳು 20-30 ಹಳ್ಳಿಗಳೇನೋ ಈ ಪುನರ್ವಸತಿ ಮಾಡ್ತಕ್ಕಂಥ ಒಂದು ಸಮೀಕ್ಷೆ ಬೇಗ ತೀವ್ರಗತಿಯಲ್ಲಿ ಅದು ನಡಿಬೇಕು ಅಂತಕ್ಕಂಥದ್ದು. ಈಗ ಅನೇಕ ಜನಪ್ರತಿನಿಧಿಗಳು ಇವತ್ತ ಎಷ್ಟೋ ಪಂಚಾಯತಿ ಗ್ರಾಮ ಪಂಚಾಯತಿಗಳ ಬಗ್ಗೆ ಹೋದಾಗ ಎಷ್ಟೋ ನಮಗೇನಪ್ಪಾ ಅಂತಂದ್ರೆ ಅದ್ರ ಬಗ್ಗೆ ದೂರುಗಳು, ಹಗರಣಗಳ ಬಗ್ಗೆ ದೂರುಗಳು ಹೇಳಿದ್ರು.
ಮತ್ತ ಆದ್ರೂ ಕೂಡ ಇಲ್ಲಂದ್ರೂ ಕೂಡ ನಾವು ಇವತ್ತು.
ಇವತ್ತು ನಿನ್ನೆ ಏನೋ ನಮ್ಮ ಒಂದು ವಕೀಲರ ಸಂಘದಲ್ಲಿಯೂ ಕೂಡ ವಿಚಾರ ಮಾಡಿದೆವು. ನಾವು ಕೂಡ ವಕೀಲರು ಒಂದು ವೇಳೆ ಸರ್ಕಾರದಲ್ಲಿ ಏನಾದರೂ ಅನಿಸಿದ್ರೆ ನಾವು ಕೂಡ ಏನಪ್ಪಾ ನಮ್ಮ ಕೈಲಾದಷ್ಟು ನಾವು ಅಲ್ಪ ಕಾಣಿಕೆಯನ್ನ ಕಲೆಕ್ಟ್ ಸಂಗ್ರಹ ಮಾಡಿಕೊಂಡು, ದೇಣಿಗೆಯನ್ನು ಸಂಗ್ರಹ ಮಾಡಿಕೊಂಡು ಸರ್ಕಾರ ಕೂಡ ಆ ಸರ್ಕಾರದ ಮುಖಾಂತರ ಜನರಿಗೆ ಅದು ರೈತರಿಗೆ ಮತ್ತು ಜನರಿಗೆ ತಲುಪಲಿ ಅಂತಕ್ಕಂಥ ವಿಚಾರನೂ ಕೂಡ ನಾವು ಮಾಡಿದ್ದೀವಿ. ಅದಕ್ಕೆ ಅಂತ ಎಲ್ಲಾ ಸಮಸ್ಯೆಗಳು ನಾವು ನೀವು ಕೂಡಿ ಎಲ್ಲರೂ ಕೂಡಿ ಜನರಿಗೆ ಸಮಸ್ಯೆಗಳಿಗೆ ಸ್ಪಂದಿಸೋಣ. ರೈತರ ಒಂದು ಸಮಸ್ಯೆಗಳಿಗೆ ಸ್ಪಂದಿಸಿದಾಗ ಮಾತ್ರ ಒಂದು ಒಳ್ಳೆ ಒಂದು ಕಲ್ಯಾಣ ಕರ್ನಾಟಕ ಆಗ್ಲಿಕ್ಕೆ ಸಾಧ್ಯ ಇದೆ, ಈ ಕಲ್ಯಾಣ ನಾಡು ಆಗ್ಲಿಕ್ಕೆ ಸಾಧ್ಯ ಇದೆ.
ಕಿರಣ
ಕನ್ನಡ ನಾಡು ಕನ್ನಡ ಅಭಿವೃದ್ಧಿ ಒಂದು ಒಳ್ಳೆ ಏನಪ್ಪಾ ಅಂತಂದ್ರ ಸುಸಂಸ್ಕೃತ ಜಿಲ್ಲೆ ರಾಜ್ಯದ ಇಲ್ಲಿ ಈ ಒಂದು ಸಂಸ್ಕೃತಿ ಉಳಿಬೇಕಾದ್ರೆ ತಾವೆಲ್ಲ ಇದಕ್ಕೆ ಸ್ಪಂದಿಸಬೇಕು.
ಹೋಗ್ಬರ್ರಿ, ಜಲ್ದಿ ಬರ್ರಿ.
ಅದೇ ರೀತಿಯಾಗಿ ಈ ಹಿಂದೆ ಏನದ ಕೃಷ್ಣರಾಜ ಒಡೆಯರು ಅವರ ರಾಣಿಯವರು ಕೂಡ ತಮ್ಮ ಮೈ ಮೇಲಿರ್ತಕ್ಕಂಥ ಬಂಗಾರ ಒಡವೆಗಳನ್ನ ಕೂಡ ಮಾರಿ ಏನದ KRS ಡ್ಯಾಮ್ಗೆ ಹಾಕಿದ್ದಾರೆ. ಅಂತ ಪರಿಸ್ಥಿತಿ ಈಗ ನಿಮಗೆ ಎದುರಾಗಲ್ಲ. ಯಾಕಂದ್ರೆ ಸಾಕಷ್ಟು ಸರ್ಕಾರದ ಅನುದಾನವನ್ನ ಬಿಡುಗಡೆ ಮಾಡ್ತದ.
ಭಗವಾನ್ ಬಿಲ್ಡಿಂಗ್. ಹಾಯ್ ಅಣ್ಣ.
ಆ ಅನುದಾನ ಸದ್ಬಳಕೆ ಆದ್ರೆ ಎಷ್ಟೋ ಅಭಿವೃದ್ಧಿಗಳನ್ನ ಕಾಣಕ್ ಸಾಧ್ಯ ಅದ. ಇವತ್ತೆಲ್ಲ ತಾಲೂಕಿನಲ್ಲಿ ಆದಂತ ಎಲ್ಲ ತಮ್ಮ ಕಳಪೆ ಕಾಮಗಾರಿಗಳು ನೋಡಿದ್ರೆ ಬಹಳ ಒಂದು ದುಃಖಕರ ಮತ್ತು ಕಳವಳಕರ ವಿಷಯ ಆಗಿದೆ. ಅದಕ್ಕೆ ತಾವೆಲ್ಲ ಎಚ್ಚೆತ್ಕೊಳ್ಬೇಕು, ಈ ರೀತಿ ಆಗ್ಬಾರ್ದು. ತಮಗೆಲ್ಲ ಸಿಕ್ಕಂತ ಒಂದು ಅವಕಾಶಗಳು ಕೊಟ್ಟಿದ್ದಾರೆ ಜನ, ಜನಪ್ರತಿನಿಧಿಯಾಗಿ ನಿಮ್ಮನ್ನ ಆಯ್ಕೆ ಮಾಡಿದ್ದಾರೆ, ಅದನ್ನು ಉಳಿಸ್ಕೋರಿ ಅಂತಕ್ಕಂಥದ್ದು ಮತ್ತೊಮ್ಮೆ ಮತ್ತೊಮ್ಮೆ ನಾ ಏನಪ್ಪಾ ಅಂತಾರೆ ಪುನಃ ಪುನಃ ತಮ್ಮಲ್ಲಿ ನಾನು ವಿನಂತಿ ಮಾಡಿಕೊಂಡು ಇದರ ಜೊತೆಗೆ ತಮಗೆ ಈ ಸಮಸ್ಯೆಗಳ ಬಗ್ಗೆ ಎಚ್ಚರಿಕೆಯನ್ನು ಕೊಡ್ತೀನಿ. ಅದೇ ರೀತಿಯಾಗಿ ಇದ್ದಾರೆ, ಅದ್ರ ಬಗ್ಗೆ ತಾವೆಲ್ಲ ಗಮನದಲ್ಲಿ ಇಟ್ಕೊಂಡು ಇವೆಲ್ಲ ಸಮಸ್ಯೆಗಳು ಗಮನದಲ್ಲಿ ಇಟ್ಕೊಂಡು ಅದನ್ನ ತೀವ್ರಗತಿಯಲ್ಲಿ ಏನಪ್ಪಾ ಅಂತಂದ್ರೆ ಕಾನೂನು ಕ್ರಮ ಜರುಗಿಸಿ ಯಾರು ತಪ್ಪುಗಾರಿದ್ದಾರೆ ಅವ್ರ ವಿರುದ್ಧ ಏನಾದ್ರು ಕಾನೂನು ಕ್ರಮ ಜರುಗಿಸಿ ಜನರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸ ಮಾಡಬೇಕು. ಎಷ್ಟೋ ಜನರಿಗೆ ಆಧಾರ್ ಕಾರ್ಡ್ ಇಲ್ಲ, ರೇಷನ್ ಕಾರ್ಡ್ ಇಲ್ಲ, ನಾವು ID ಕಾರ್ಡ್ಗಳಿಲ್ಲ. ಪಾಪ ಅವ್ರಿಗೆ ಯಾವುದೋ ಇವತ್ತು ಕಷ್ಟದಲ್ಲಿದ್ದಾರೆ. ಈ ಬೋರಿ ದಂಡೆಯಲ್ಲಿ ಇರ್ತಕ್ಕಂಥ ನೋಡೋ ಜನರು ಕಣ್ಣೀರ್ ಹಾಕಿದ್ರು ಅವರು ನೋಡೋ ನಮಗೆ ಅತ್ಯಂತ ಒಂದು ಬಹಳ ದುಃಖಕರವಾದಂತಹ ವಿಷಯ ಆಗಿದೆ. ಅದಕ್ಕೆ ತಾವೆಲ್ಲ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಈ ಜನರ ಸಮಸ್ಯೆಗಳಿಗೆ ಸ್ಪಂದಿಸಿ ಬೇಗ ಏನಪ್ಪಾ ಅಂತಂದ್ರ ಪರಿಹಾರವನ್ನು ನೀಡತಕ್ಕಂತ ಕೆಲಸ ಮಾಡೋದದ. ತಾವೇನಪ್ಪಾ ಅಂತಂದ್ರೆ ಇಲ್ಲಿ ಒಬ್ರಿಗೊಬ್ಬರು ಸವಾಲ್ ಹಾಕೋದು, ಸೊಡ್ಡಿ ಹೊಡೋದು ಇದು ಈ ಸದ್ಯ ಈ ಸಂದರ್ಭ ಅದು ಅಲ್ಲ. ತಾವೆಲ್ಲರೂ ಏನಪ್ಪಾ ಅಂತಂದ್ರೆ ಪಕ್ಷಭೇದ ಮರೆತು ತಾವೆಲ್ಲರೂ ಒಂದಾಗಿ ಜನರ ಸಮಸ್ಯೆಗಳಿಗೆ ಸ್ಪಂದಿಸ್ರಿ, ರೈತರ ಸಮಸ್ಯೆಗಳಿಗೆ ಸ್ಪಂದಿಸಿ ತಾವೆಲ್ಲ ಏನಪ್ಪಾ ಅಂತಂದ್ರೆ ಇನ್ನೂ ಏನದ ಸರ್ಕಾರದಲ್ಲಿ ಈ ಒಂದು ಪರಿಹಾರಕ್ಕೆ ಹಣ ಸರಿಯಾದ ರೀತಿಯಲ್ಲಿ ಆಗದೇ ಇದ್ರ ಅಂದ್ರೆ 25,000 ಎಕರೆ ಕೊಡೋದು ಇದ್ರು ಕೂಡ ತಾವೇನು ಒಂದು ತಿಂಗಳದು ಈ ತಮಗೇನು ಬರ್ತದ ಈ ಮಂತ್ಲಿ ಗೌರವಧನ ಏನಪ್ಪಾ ಅಂತಂದ್ರೆ ಅದನ್ನ ಒಂದು ರೈತರ ಸಮಸ್ಯೆಗಳಿಗೆ ತಾವು ಇವತ್ತು afzalpur taluka 2-3 ತಿಂಗಳಿಂದ ಏನಪ್ಪಾ ಅಂತಂದ್ರ ಈ ಸತತವಾದಂತ ಭಾರಿ ಮಳೆಯಿಂದ ಹಾಗೂ ಈ ಭೀಮಾ ಪ್ರವಾಹದಿಂದ ಅನೇಕ ಹಳ್ಳಿಗಳೇನಪ್ಪಾ ಅಂತಂದ್ರ ಮುಳುಗಡೆ ಆಗಿದಾವ. ಜೊತೆಗೆ ಏನಪ್ಪಾ ಅಂತಂದ್ರ ರೈತರು ಬೆಳೆದಂತ ಸಂಪೂರ್ಣ ಬೆಳೆಗಳೆಲ್ಲ ಸಂಪೂರ್ಣ ಹಾಳಾಗಿ ಹೋಗಿದಾವ. ಆದ್ರೆ ಇದ್ರ ಬಗ್ಗೆ ಸರ್ಕಾರ ಎಚ್ಚೆತ್ಕೊಂಡು ಮೊನ್ನೆ ಏನಪ್ಪಾ ಅಂತಂದ್ರೆ ಮುಖ್ಯಮಂತ್ರಿಗಳು ಈ ಒಂದು ಸಮೀಕ್ಷೆ ಮಾಡಿ ಒಂದು ಹೆಕ್ಟರ್ಗೆ ಏನಾದ್ರು 8,500 ರೂಪಾಯಿ ಪರಿಹಾರಧನ ಕೊಡೋ ಸಲುವಾಗಿ ಮತ್ತು ನೀರಾವರಿ ಜಮೀನುಗಳಿಗೆ ಏನಪ್ಪಾ ಅಂತಂದ್ರೆ 17,000 ಕೊಡ್ಬೇಕಂತ ತಿಳ್ಕೊಂಡು ಏನ್ ನಿರ್ಧಾರ ಮಾಡಿದ್ದಾರೆ. ಇದರಿಂದ ಏನಪ್ಪಾ ಅಂತಂದ್ರೆ ರೈತರ ಯಾವ ಸಮಸ್ಯೆನೂ ಬಗೆಹರಿಯಂತ ಸ್ಥಿತಿಯಲ್ಲಿ ಇಲ್ಲ. ಯಾಕಪ್ಪ ಅಂತಂದ್ರೆ ರೈತರು ನಾವು ವಿಚಾರ ಮಾಡಿದಾಗ ಇವತ್ತು ನಾವೇನಪ್ಪಾ ಅಂತಂದ್ರೆ 5-6 ಹಳ್ಳಿಗಳಲ್ಲಿ ನಾವೇನಾದ್ರ ತಿರುಗಾಡಿ ಬಂದಿದ್ದೇವೆ. ಜನರು ಹೇಳಿದ್ರು, ಸರ್ ಒಂದೊಂದು 2-2 ಎಕರೆಗೆ ನಾವು 45,000 ರೂಪಾಯಿ ಖರ್ಚು ಮಾಡಿದ್ದೇವೆ, ಇವರು ಎಕರೆಗೆ 4,000 2,000 ಕೊಟ್ರೆ ನಾವು ಹೆಂಗ ಆಗ್ಬೇಕು ಅಂತೇಳಿ ಅವ್ರು ಪಾಪ ತಮ್ಮ ಅಳಿಲನ್ನ ನಮ್ಮ ಮುಂದೆ ತೋಡ್ಕೊಂಡಿದ್ದಾರೆ. ಅದೇ ರೀತಿಯಾಗಿ ಇವತ್ತ ಇವರು ಈಗಾಗಲೇ ಏನಪ್ಪ ರೈತರು ಸಾಲ ಸೂಲಗಳು ಮಾಡ್ಕೊಂಡು ಏನೋ ಬ್ಯಾಂಕ್ ಸಾಲಗಳು ಮಾಡ್ಕೊಂಡಿದಾರ, ಖಾಸಗಿ ಸಾಲ ಮಾಡ್ಕೊಂಡು ಸಾಕಷ್ಟು ಕಷ್ಟದಲ್ಲಿ ಏನಪ್ಪಾ ಅಂತಂದ್ರೆ ತಮ್ಮ ಜಮೀನುಗಳಿಗೆ ಬೆಳೆಯನ್ನ ಇವು ಬೀಜಗಳನ್ನ ಹಾಕಿದಾರ. ಆ ಬೀಜಗಳು ಹಾಕಿದ್ದು ಬೆಳೆಗಳು ಬರ್ಬೇಕಾದ ಈಗ ಕೈಗೆ ಬರ್ಬೇಕನ್ನೋಷ್ಟರಲ್ಲಿ ಈ ಒಂದು ಮಹಾಮಳೆ ಬಂದಿದ್ರಿಂದ ಏನಪ್ಪಾ ಅಂತಂದ್ರೆ ಎಲ್ಲ ಅತಿವೃಷ್ಟಿ, ಮಹಾಮಳೆಯಿಂದ ಅತಿವೃಷ್ಟಿಯಾಗಿ ಸಂಪೂರ್ಣವಾಗಿ ಬೆಳೆ ನಾಶ ಹೋಗಿದ್ದಾವೆ. ರೈತರು ಸಂಕಷ್ಟದಲ್ಲಿದ್ದಾರೆ. ಮತ್ತು ಅವ್ರಿಗೆ ಏನಪ್ಪಾ ಅಂತಂದ್ರೆ ಈಗ ನಾವು ಸರ್ಕಾರಕ್ಕೆ ಏನದ ವಿನಂತಿ ಮಾಡ್ಕೊಳ್ಳೋದು ಏನಂದ್ರೆ, ಸರ್ಕಾರದವರು ಈಗೇನೋ ರೈತರು ಏನು ಸಾಲ ಮಾಡಿದಾರ ಅವೆಲ್ಲ ಮನ್ನಾ ಮಾಡ್ಬೇಕು. ಜೊತೆಗೆ ಏನದ ಎಕರೆಗೆ 25,000 ರೂಪಾಯಿ ಅಂತ ಅವ್ರಿಗೆ ಏನಾದ್ರೂ ನೀವು ಪರಿಹಾರ ಕೊಟ್ರೆ ಅದು ಸಾರ್ಥಕ ಆಗ್ತದೆ ಅಂತಕ್ಕಂಥದ್ದು ನನ್ನ ಒಂದು ಅಭಿಪ್ರಾಯ ಅದ.
ದೇಸಾಯಿ ಕೂಡ ಈ ಅವ್ರದ್ದು ಸ್ವಗ್ರಾಮ ಆಗಿರ್ತದ. ಇಂಥ ಗ್ರಾಮ ಅಂತವ್ರೆಲ್ಲ ಮುತ್ಸದ್ದಿಗಳು ಇಲ್ಲಿ ಆಗಿ ಹೋಗಿದ್ರು ಕೂಡ ಅಂತ ಗ್ರಾಮದ ಬಗ್ಗೆ ಅವ್ರ ನಂತರ ಮಾಲಿಕೆ ಗುತ್ತಿದವರು ಆರಿಸಿ ಬಂದ್ರು, ಎಂ ಐ ಪಾಟೀಲ್ರು ಬಂದ್ರು, ಇವರೆಲ್ಲ ಬಂದ್ರು ಕೂಡ ಈ ಗ್ರಾಮಕ್ಕೆ ಏನಪ್ಪಾ ಅಂತಂದ್ರ ಅತ್ಯಂತ ನಿಷ್ಕಾಳಜಿ ಮಾಡ್ತಾ ಇದ್ದಾರೆ. ಆ ರೀತಿ ಆಗ್ಬಾರ್ದು. ಈ ಬಡವರ ಪರಿಸ್ಥಿತಿ ಅವ್ರ ಕಣ್ಣೀರು ನೋಡಿದ್ರೆ ಎಲ್ಲರಿಗೂ ಏನಪ್ಪಾ ಅಂತಂದ್ರೆ ಇದು ಬಹಳ ದುಃಖಕರವಾದಂತ ಸಂಗತಿ ಆಗ್ಯದ. ಇಲ್ಲಿ ಶಾಸಕರು ಮತ್ತು ಜನಪ್ರತಿನಿಧಿಗಳು ಜೊತೆಗೆ ಏನಪ್ಪಾ ಅಂತಂದ್ರೆ ನಮ್ಮ ಅಧಿಕಾರಿಗಳು ಇಂಥ ಬಡವರ ಸಮಸ್ಯೆಗಳಿಗೆ ಏನಂತ ಸ್ಪಂದಿಸಿ ಅವ್ರಿಗೆ ಏನಪ್ಪಾ ಅಂದ್ರೆ ಪರಿಹಾರ ಕೊಡ್ತಕ್ಕಂಥದ್ದು, ಅವರಿಗೆ ಪುನರ್ವಸತಿ ವಹಿಸಿಕೊಡ್ತಕ್ಕಂಥ ಜವಾಬ್ದಾರಿ ಸರ್ಕಾರದ. ಇದ್ರ ಬಗ್ಗೆ ಎಚ್ಚೆತ್ಕೊಳ್ಬೇಕು. ಇದು ಪುನಃ ಪುನಃ ಏನಪ್ಪಾ ಅಂತಂದ್ರೆ ಹೇಳುವಂಥದ್ದಲ್ಲ, ತಾವೇ ನಿಂತು ಏನಪ್ಪಾ ಅಂತಂದ್ರೆ ಇಂಥವ್ರು ಬಡವ್ರ ಬಗ್ಗೆ ಕಳಕಳಿ ವಹಿಸಿ ಈ ಒಂದು ಕೆಲಸವನ್ನ ಮಾಡ್ತಕ್ಕಂಥದ್ದು. ಯಾಕಪ್ಪ ಅಂತಂದ್ರೆ ಅವ್ರು ನಿಮ್ಮನ್ನ ಅನ್ಕೊಂಡು ಏನಪ್ಪಾ ಅಂತಂದ್ರೆ ನಿಮ್ಮನ್ನ 50 ವರ್ಷ ರಾಜಕೀಯದಲ್ಲಿ ಅವ್ರಿಗೆ ನಿಮಗೆ ಒಂದು ಆಶೀರ್ವಾದ ಮಾಡಿದ್ದಾರೆ. ಆ ಆಶೀರ್ವಾದಕ್ಕಾದ್ರೂ ಕೂಡ ನೀವು ಏನದ ಅದಕ್ಕೆ ಒಗ್ಗಟ್ಟು ಬಂದು ಅವ್ರ ಸಮಸ್ಯೆಗೆ ಸ್ಪಂದಿಸಬೇಕು ಅಂತಕ್ಕಂಥ ವಿಚಾರವನ್ನ ಇವತ್ತಿನ ದಿವಸ ನಾನು ಅವರಿಗೆ ಈ ಸಂದರ್ಭದಲ್ಲಿ ಅವರಿಗೆ ಎಚ್ಚರಿಕೆ ನೀಡ್ತಾ ಇದ್ದೀನಿ. ಮುಂದೆ ಒಂದು ದಿನಮಾನಗಳಲ್ಲಿ ಇನ್ನು ಹೋರಾಟ ಇಳಿಬೇಕಾಗ್ತದೆ. ಆದರೆ ಕ್ರಾಂತಿ ಆದರೆ ತಮ್ಮದು ಏನು ಉಳಿಯಲ್ಲ, ಅದು ಅರ್ಥ ಮಾಡ್ಕೋಬೇಕು ಅಷ್ಟೇ ಅವರು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳ ಬಯಸ್ತಾ ಇದ್ದೀನಿ.